ಸ್ಕಾಟ್ಲೆಂಡ್ ದೇಶದ ಚರಿತ್ರೆಯಲ್ಲಿ ಬಹಳ ಕ್ರೂರಿಯಾಗಿ ಸರ್ವಾಧಿಕಾರಿಯಾಗಿ ರಾಜ್ಯವಾಳಿದ ಒಬ್ಬ ರಾಣಿಯ ಹೆಸರು ಮೇರಿ. ಇವಳನ್ನ ರಕ್ತ ಪಿಪಾಸಿ ಎಂದೇ ಜನರು ಕರೆಯುತ್ತಾ ಇದ್ದರು. ಅವಳಿಗೆ ವಿರೋಧವಾಗಿ ಮಾತಾಡಿದವರೆಲ್ಲರನ್ನ ದಯೆ ದಾಕ್ಷಿಣ್ಯವಿಲ್ಲದೆ ಕೊಲ್ಲುತ್ತಿದ್ದಳು. ದೇವ ಸೇವಕನಾದಂಥ ಜಾನ್ ನಾಕ್ಸ್ಗೆ ಕೇಳಿದರು, ನಿಮಗೆ ಆ ರಾಣಿಯ ಕುರಿತು ನಿಮಗೆ ಭಯವಿಲ್ಲವೇ ಎಂಬುದಾಗಿ. ಆಗ ಹೀಗೆ ಹೇಳಿದರು, ಇಡೀ ಪ್ರಪಂಚವನ್ನ ಸೃಷ್ಟಿಸಿದ ದೇವರು ನನ್ನೊಂದಿಗಿರುವಾಗ ಈ ಒಂದು ಚಿಕ್ಕ ದೇಶವನ್ನ ಆಳುವಂತ ಆ ರಾಣಿಗೆ ನಾನು ಯಾಕೆ ಭಯಪಡಬೇಕು? ಇದೇ ಪ್ರಶ್ನೆಯನ್ನ ರಾಣಿಯ ಬಳಿ ಕೇಳಿದಾಗ ಆ ರಾಣಿ ಹೇಳಿದಳು, ನಾನು ಈ ಪ್ರಪಂಚದಲ್ಲಿ ಯಾರಿಗೂ ಭಯಪಡುವುದಿಲ್ಲ, ಆದರೆ ಆ ಭಕ್ತನಾದಂಥ ಜಾನ್ ನಾಕ್ಸ್ ಮೊಣಕಾಲೂರಿ ಪ್ರಾರ್ಥಿಸಲು ಆರಂಭಿಸಿದರೆ ನನಗೆ ಭಯವಾಗುತ್ತದೆ ಎಂಬುದಾಗಿ ಹೇಳಿಕೆ ಕೊಟ್ಟಳು. ದೇವರಿಗೆ ಭಯಪಡುವವರು ಮನುಷ್ಯರಿಗೆ ಭಯಪಡುವುದಿಲ್ಲ.